ಐಫರ್ ಕೊಡಕತ್ತೀರಾ?
ಕೊಡಕತ್ತಾರ.
ಸಾರಿ ಸಾರಿ. ಎಷ್ಟಕ್ಕೆ ಕೊಡ್ತಾ ಇದ್ದೀರಿ? ಎಷ್ಟನೇ ತಿಂಗಳದು, ಎಷ್ಟು ವರ್ಷದ? ಬಂಧುಗಳೇ ಎಲ್ರಿಗೂ ನಮಸ್ತೆ. ಅಂದಾಗೆ ನಾನು ವರ್ಷದ ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಹಸು ಮಾರುಕಟ್ಟೆ ವ್ಯೂಸ್ ಇದು ಏನು ನೋಡ್ತಾ ಇದ್ದೀರಿ. ರಾಣೆಬೆನ್ನೂರು ಹಾವೇರಿದು. ಗಲಾಟೆ ಇದೆ ಸ್ವಲ್ಪ. ರಾಣೆಬೆನ್ನೂರು ಜಿಲ್ಲೆ ಭಾನುವಾರದ ಮಾರ್ಕೆಟಿನ ವ್ಯೂ ಇದು. ಮುಂಜಾನೆ ಸಂತೆ, ಆಲ್ಮೋಸ್ಟ್ ಒಂದು ಎರಡು ಗಂಟೆಯಷ್ಟು ಮುಗಿಯೋ ಸಂತೆ ಇದು. ಒಳ್ಳೆ ಹಸುಗಳು ಬರುತ್ತೆ. ಕೆಲವ್ರು ಮಾಹಿತಿ ಕೊಡ್ತಾರೆ, ಕೆಲವ್ರು ಮಾಹಿತಿ ಕೊಡಲ್ಲ. ಆದರೂ ಪ್ರಯತ್ನ ಮಾಡುವ ನಿಮಗಾಗಿ. ಬನ್ನಿ ಎದ್ ಬನ್ನಿ ಸಾ, ಏನಾಗಲ್ಲ. ಒಳ್ಳೆ ಹಸು ಬಂದಾಗ ತೋರಿಸ್ಬೇಕಲ್ಲ. ಸ್ನೇಹಿತರೆ, ಮಲೆನಾಡು ಗಿಡ್ಡಿ ಚಂದ ಐತಿ, ಭಾರಿ ಚಂದ ಐತಿ.
ಹಾ, ಮಲ್ನಾಡ್
ಈಗ ಗಬ್ಬ ಐತೆ ಅಂತ ಸೌಕರ್ಯ ಏನಿದು?
ಹಾಲು ಐತ್ರಿ, ಹಾಲು ಹಾಲಿಂದ
ಹಾಲಿಂದ?
ಆರು ಲೀಟರ್ ಐತ್ರಿ.
ಅಯ್ಯ ಆರು ಲೀಟ್ರ್ ಬರಲ್ಲ ಸುಮ್ಮನೆ.
ಆರು ಲೀಟ್ರ್ ಬರಲ್ರಿ, ನಾಲ್ಕೂವರೆ ನಾಲ್ಕು ಲೀಟ್ರ್ ಬರ್ತೈತ್ರಿ.
ಹ್ಞೂ, ಮಲೆನಾಡು ಗಿಡ್ಡಿ ಕ್ರಾಸ್ ಐತಿ, ಸಿಗಬಹುದು ಮೂರುವರೆ ನಾಲ್ಕು ಲೀಟ್ರು.
ನಾಲ್ಕು ಲೀಟ್ರ್ ಸಿಗ್ತೈತ್ರಿ.
ಹ್ಞೂ ಹ್ಞೂ ಎಷ್ಟೇ ಸೂಲು ಹಲ್ಲಿಂದ ಅಂತ ಏನಂದ್ರೆ?
ಅವರು ಮೂರನೇ ಸುಲಿಂದ ಅಂತ ಹೇಳ್ಯಾರ.
ಹಾಂ ಹಾಂ, ಇದು ಗಟ್ಟಿ ಜಾತಿ ಬಿಡ್ರಿ.
ಗಟ್ಟಿ ಜಾತ್ರಿ, ಹಾಲು ಬಂದಿರ್ತಾವ್ರಿ.
ಹೌದು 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 ಹೌದು, ಅದೇ ಅದೇ.
ಹಾ, ಬೆಣ್ಣಿನ ಚಲೋ ಬರ್ತೈತ್ರಿ ಇದ್ರಾಗ, ಅದಕ್ಕೋಸ್ಕರ ತಗೊಂಡರದ್ರಿ.
ಎಷ್ಟಕ್ಕೆ ಬಿತ್ತು?
ಇದು ಹದಿನೇಳುವರೆ ಕೊಟ್ಟನ್ರಿ.
ಪರವಾಗಿಲ್ಲ.
ಹಾ, ಹಾಲು ಚಲೋ ಇರೋದು ಕೊಟ್ಟವ್ರಿ, ಗ್ಯಾರಂಟಿ ಕೊಟ್ಟಾರೆ, ಗ್ಯಾರಂಟಿ ಕೊಟ್ರ ತಗೊಂಡ.
ಹ್ಞೂ, ಪರವಾಗಿಲ್ಲ ಪರವಾಗಿಲ್ಲ. ಅದೇ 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 ಅದೇ. ಹಾಂ ಹಾಂ ಹಾಂ. ಅದು ಯಾವ ಊರಿಗೆ ಹೋಗೋದು?
ಇದು ಇಲ್ಲೇ ರಾಣೆಬೆನ್ನೂರು ಲೋಕಲ್.
ಒಳ್ಳೇದು, ಚೆನ್ನಾಗಾಗಲಿ, ಖುಷಿ ಆಯಿತು.
ಹಾಲು ಒಳ್ಳೇದಲ್ರಿ.
ಓಕೆ.
ಆ ಸಂತೆ ಗಂಟು ಬಿಡು ಆಕಾರ ಬಂದಂಗ ಆತ್. ನಾನು ಅದನ್ನ ಕೊಟ್ಟಲ್ಲಿ ಹೊಟ್ಟಿ
ಮೊಣಕಾಯಿ ಕಾಣುತ್ತೆ ಇದು.
ತಾನೆ ಆಕಳ ಪ್ಯಾಟಿ ಒಳಗ ಬಿಟ್ಟಲ್ಲ, ಬೇಕಾದ್ರೆ ನೀವು ನೋಡಕತ್ತಾರ. ಬಾ ಇಲ್ಲಿ ಹೊರಗೆ ಐತಿ, ಹೊರಗೆ ಕಟ್ಟಿ ಗಾಡಿ ಕಟ್ಟಿ ಆಕಳ ಹೊರಗೆ ಬಿಟ್ಟು ಆಕಳ ಕೊಡಂಗ ಆಗೋಲ್ಲ ಅದನ್ನ ಅಂತ ನಿಮ್ಮ ಮತ್ತೆ ಹೋರಿಕರ ಕೊಟ್ರೆ ನಾ ಹೋರಿಕರ ಕೊಡೋದಲ್ಲ ಅಂತ ನಟ್ವತ್ ಹೇಳಿದೆ. ಹಂಗ ಮ್ಯಾಕ ಫೋನ್ ಹತ್ತ ಕೊಡೋದ್ರಿ ಆಕಳ.
ಎಷ್ಟನೇ ಸೂಲು ಹಲ್ಲಿಂದು?
ಇದು ಎರಡನೇ ಸುಲಿಂದ್ರಿ,
ಎರಡನೇ ಸಲ. ಹಲ್ಲು ಏನು ಮಾಡಿದೆ ಅವು?
ಇದು ಆರಲ್ಲ ಐತ್ರಿ.
ಆರು ಹಲ್ಲ ಇದೆ. ಗಬ್ಬನಾ?
ಹಾಲು ರೀ,
ಹಾಲು ಎಷ್ಟು ಲೀಟ್ರ್ ಸಿಗ್ಬೋದು ಸಿಕ್ಕರೆ?
ಐದು ಲೀಟ್ರ್ ಹಾಲು ಐತ್ರಿ. ಒಂದೂವರೆ ತಿಂಗಳ ಆತು ಕರ ಸತ್ತು.
ಹೌದಾ, ಒಂದೂವರೆ ತಿಂಗಳಾಗಿದೆ. ಏನು ಹಚ್ಚಿದ್ರಿ ರೇಟು?
ಇದಕ್ಕೆ ರೇಟ್ ಮೂವತ್ತೆಂಟು ಹೇಳ್ತವ್ರಿ.
ಮೂವತ್ತೆಂಟು ಹೇಳಿರಿ. ಫೈನಲ್ ಆದ್ರೆ ಏನಾಗ್ಬೋದು? ಮೂವತ್ತ್ನಾಲ್ಕು ಬರ್ಬೋದು. ನಂಬರ್ ಏನು ಸಿಗುತ್ತೇನಪ್ಪ?
ತೊಂಬತ್ತೈದು
ತೊಂಬತ್ತೈದು ತೊಂಬತ್ತೊಂದು ನಲವತ್ತೊಂಬತ್ತು ಎಷ್ಟು?
ನಲವತ್ತೊಂಬತ್ತು ಅರವತ್ತ್ಮೂರು ಅರವತ್ತ್ಮೂರು ಇಪ್ಪತ್ನಾಲ್ಕು.
ಅರವತ್ತ್ಮೂರು ಇಪ್ಪತ್ತ್ನಾಲ್ಕು. ಒಳ್ಳೇದು. ಏನು ಹೆಸ್ರಣ್ಣ? ನಿಂಗಪ್ಪರು. ಒಳ್ಳೇದಾಗಲಿ. ಬಂಧುಗಳೇ, ಎತ್ತಿನಪೇಟೆ ಎಂಟ್ರೆನ್ಸಲ್ಲಿದ್ದೀನಿ. ಹಸುಗಳು ಅಡ್ಡಿ ಇಲ್ಲ, ಚೆನ್ನಾಗಿರೋಂಥ ಹಸುಗಳನ್ನೇ ತೋರಿಸೋ ಪ್ರಯತ್ನ ಮಾಡ್ತೀನಿ. ಅಣ್ಣವ್ರದ್ದು ಜರ್ಸಿ ಇದೆ,
ಹ್ಞೂ ಜರ್ಸಿ ರೀ.
ಸಖತ್ತಾಗೈತೆ. ಜರ್ಸಿ ಇದೆ, ಸಖತ್ತಾಗಿದೆ. ಯಜಮಾನ್ರೆ, ಎಷ್ಟೇ ಸೂಲು ಹಲ್ಲಿಂದ ಇದು?
ಆರಲ್ರಿ.
ಆರಲ್ಲ? ಸೂಲು ಏನಾಯ್ತು ಇದಕ್ಕೆ?
ಎರಡನೇದು.
ಎರಡನೇದಾ? ಚಂದ ಐತಪ್ಪ. ಹಾಂ, ಮೊದಲನೇದ್ರಾಗ ಏನಾರ ಹಾಲು ಕೊಟ್ಟಿದ್ದು ಎಷ್ಟು ಕೊಟ್ಟಿತ್ತು?
ಐದು ಐದುವರೆ.
ಐದು ಐದುವರೆ ಕೊಟ್ಟಿತ್ತಲ್ಲ. ಹ್ಞೂ ಹ್ಞೂ ಯಾಕೆ ತಗೋಬಾರ್ದು ಈ ಥರ ಇದ್ದಾಗ? ಏನು ರೇಟ್ ಕಟ್ಟಿದ್ರಿ?
ಐವತ್ತೆರಡು ರೀ.
ಐವತ್ತೆರಡು ಕಟ್ಟಿದ್ರಾ?
ಹಾಂ,
ಹ್ಞೂ ಲಾಸ್ಟ್ ಫೈನಲ್ ಬಂದರೆ ಏನು ಬಿಡ್ಬೇಕಂತ ಮಾಡಿರಿ?
ನಲ್ವತ್ತೆಂಟು.
ನಲ್ವತ್ತೆಂಟು ಬಂದರೆ ಬಿಡ್ತೀರಿ. ಮೂವತ್ತೈದು ಆಸುಪಾಸು ಸಿಗಲ್ಲ.
ಇಲ್ರಿ, ಐವ ನಲ್ವತ್ತು ಆರು ಕೇಳಕತ್ತಾರ.
ಹ್ಞೂ ಹ್ಞೂ ನಲವತ್ತಾರು ಕೇಳಕತ್ತಾರೆ. ಓಕೆ, ನಂಬರ್ ಏನೋ ಸಿಗುತ್ತೆ ರೀ ಸಕ್ಕರೆ?
ತೊಂಬತ್ತೇಳು ರೀ.
ಹೇಳಿ.
ತೊಂಬತ್ತೇಳು ಮೂವತ್ತು ಹ್ಞೂ ಮೂವತ್ತೊಂಬತ್ತು ಅರವತ್ತೆಂಟು ಹದಿಮೂರು ಎಂಬತ್ತೈದು.
ತೊಂಬತ್ತೇ ತೊಂಬತ್ತೇಳು ಮೂವತ್ತೊಂಬತ್ತು ಅರವತ್ತೆಂಟು ಹದಿಮೂರು ಎಂಬತ್ತೈದು. ಯಾವ ಊರು ಅಣ್ಣವ್ರದ್ದು?
ಎನ್ಕನ್ಕೊಂಡ
ಅಣ್ಣ ಹೆಸರು?
ಬಾಬು ಸಾಬ್ ಅಂತ.
ಬಾಬು ಸರ್ ಅಣ್ಣ. ಓಕೆ ಅಣ್ಣ, ಚಂದ ಐತಣ್ಣ. ಐಫರ್ ಕೊಡಕತ್ತೀರಾ?
ಕೊಡಾಕತ್ತಾವ್ರಿ ಇದು.
ಸಾರಿ ಸಾರಿ. ಎಷ್ಟಕ್ಕೆ ಕೊಡ್ತಾ ಇದ್ದೀರಿ? ಎಷ್ಟನೇ ತಿಂಗಳದು, ಎಷ್ಟು ವರ್ಷದ ಹಸು ಇದು?
ಇದು ಹದಿನೆಂಟು ತಿಂಗಳಂತ್ರಿ ಕರ ಅದು.
ಹದಿನೆಂಟು ತಿಂಗಳ ಕರ, ಹಾಲ್ ಬ್ಲಾಕು ಚೆನ್ನಾಗಿದೆ ರೀ.
ಹ್ಞೂ
ಎಷ್ಟಕ್ಕೆ ಕೊಡ್ತಾ ಇದ್ದೀರಿ ಏನು ಸರ್ ಇದು?
ಇಪ್ಪ ಇಪ್ಪತ್ತು ಸಾವಿರ ಹೇಳ್ತಾವ್ರಿ, ಹೆಚ್ಚು ಕಮ್ಮಿ ಕೊಡ್ತೇವೆ.
ಹಾಂ, ಇಪ್ಪತ್ತು ಸಾವಿರ ಹೇಳ್ತಾರೆ, ಹೆಚ್ಚು ಕಡಿಮೆ ಕೊಡೋದಾಗಿ ಹೇಳಿದ್ದಾರೆ. ಸ್ವಲ್ಪ ಮುಂದಕ್ಕೆ ತಗೊಳ್ಳಿ. ವಾವ್, ಸೂಪರ್ ಐಫರ್ ಚಂದ ಐತಿ, ಅಡ್ಡಿ ಇಲ್ಲ. ಫೈನಲ್ ಬಂದರೆ ಏನು ಬಿಡ್ಬೋದು ಸರ್ ಬಿಟ್ರೆ ನೀವು?
ಒಂದು ಹದಿನಾರು ಹದಿನೇಳು ರೀ.
ಹಾಂ ಹಾಂ ಓಕೆ ಸರ್. ಸೇಲ್ ಆಗಲಿಲ್ಲ ಅಂದರೆ ನಂಬರ್ ಕೊಡಿ, ನಿಮ್ಗೆ ಕಾಲ್ ಮಾಡಿ ತೊಗೊಳೋರು ಇರ್ತಾರೆ. ಹೇಳಿ ಸರ್ ನಂಬರ್ ಹೇಳಿ.
Double nine one six
Double nine one six five double six seven nine four.
five double six seven nine four.
Okay, ಯಾವ ಊರು ಬರುತ್ತೆ ಸರ್?
ಇದೇ ಈ ರಾಣೆಬೆನ್ನೂರು local.
ರಾಣೆಬೆನ್ನೂರನೇ. Okay sir, Okay, local. ಒಳ್ಳೇದು, ಆದಷ್ಟು ಬೇಗ ವ್ಯಾಪಾರ ಆಗಲಿ. ಚೆನ್ನಾಗಿರೋ ಐಫರ್ಸ್ ತಗೊಳ್ಳಿ ಜನ. ಎಚ್ ಎಫ್ ಇದೆ, ಒಂದು ಕಂಟ್ರಿ ಮಿಕ್ಸ್ ಬ್ರೀಡ್ ಆಗಿರ್ತಕ್ಕಂಥದ್ದು. ಗಬ್ಬ ಇದೆ, ಲೋಡು. ಅಣ್ಣವ್ರು ಏನು ಹಿಡ್ಕೊಂಡಿದ್ದಾರೆ ಎಂಟ್ರೆನ್ಸ್ ನೋಡ್ತಾ ಇದ್ವಿ. ಸ್ವಲ್ಪ ಮುಂದೆ ಆರಲ್ಲ, ಎಷ್ಟಲ್ಲು?
ಕಡೆಯಲ್ಲ ಹುಡ್ಸೋದು.
ಕಡೆಯಲ್ಲ, ಕಡೆಯಲ್ಲಿ ಹುಡ್ಸೈತಾರ. ಸೂಲ್ ಎಷ್ಟನೇದು ಅಣ್ಣ?
ಇಲ್ಲಿ ಕೊಟ್ಟವ್ರು ಮೂರನೇ
ಇಳಿದ್ರೆ ಮೂರನೇದು. ಹ್ಞೂ ಕಸು ಉಲ್ಸು ಚೆನ್ನಾಗಿ ಗಬ್ಬ ಅಂದ್ರಿ ಅಲ್ಲ.
ಹ್ಞೂ ರೀ.
ಏನು ಹಾಲು ಎಷ್ಟು ಕೊಟ್ಟಿತ್ತು ಏನಾದ್ರು ಮಾಹಿತಿ ಅಣ್ಣ?
ಏಳು ಲೀಟ್ರ್.
ಏಳು ಲೀಟ್ರ್ ಒಂದು ಹೊತ್ತಿಗೆ. ಹ್ಞೂ ಚಂದ. ರೇಟ್ ರೇಟ್ ಏನು ಕಟ್ಟಿದ್ರಿ?
ರೇಟ್ ಐವತ್ತೆರಡು.
ನಲ್ವತ್ತ ಐವತ್ತೆರಡು.
ಐವತ್ತೆರಡು.
ಫೈನಲ್ ಬಂದರೆ ನಲವತ್ತೈದು ಬಂದರೆ ಬಿಡ್ತೀನಿ.
ನಲವತ್ತೈದು ಬಂದು.
ನಂಬರ್ ಯಾರು ಕೊಡ್ತೀರಿ? ಫೋನ್ ನಂಬರ್ ಬೇಕಿತ್ತು ಹೇಳಿ. ಯೂಟ್ಯೂಬ್ ಚಾನಲ್ ನಂಬರ್ ಏನಾದ್ರು ಹೇಳ್ತೀರಾ? ಹಸು ಬ ಹಾಂ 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 ಇಪ್ಪತ್ತೊಂದಾ?
ತೊಂಬತ್ತೈದು ತೊಂಬತ್ತೊಂದು ಮೂವತ್ತೇಳು ಅರವತ್ತೆಂಟು ಇಪ್ಪತ್ತೊಂದು.
ಓಕೆ, ಚಂದ, ಒಳ್ಳೇದಾಗಲಿ, ಬೇಗ ಸೇಲ್ ಆಗಲಿ. ಜ ಹಾಂ ಅಣ್ಣ ಆಯಿತು ಬರ್ಸೋಣ. ಜರ್ಸಿ ಇದು ಚಂದ ಐತಿ.
Jersey Jersey
ಹಾಂ ಹಾಂ ಬಿಸಿಲು ಹೊಡಿತಾ ಇದೆ ಹಿಂಭಾಗ. ಹಸುಗಳು ಕೂಡ ಒಳ್ಳೆ ಸೇಲ್ ಆಗ್ತಾ ಇದೆ. ಬರ್ಸೋಣ. ಸೂಲು ಹಲ್ಲು ಎಲ್ಲ ಹೇಳ್ಬಿಡ್ಬೇಕಲ್ಲ.
ಎಳೆ ಕರ ಸೊಕರ.
ಎರಡನೇ ಕರ,
ಏ ಎಂಟಲ್ಲ, ನಾಲ್ಕು ಮಲೆ
ನಾಲ್ಕು ಮಲೆದಾರಿ ಚೆನ್ನಾಗಿದ್ದಾವೆ.
ಇಪ್ಪತ್ಮೂರು ಬಂದ್ರೆ ಕೊಡ್ತಾನೆ.
ಇಪ್ಪತ್ತ್ಮೂರು ಅಷ್ಟೇ. ಗಬ್ಬನ ಹಾಲ?
ಹಾಲು ಹಾಲು
ಹಾಂ ಹಾಂ ಎಷ್ಟು ಸಿಗ್ಬೋದು ಹಾಲು ಸಿಕ್ಕರೆ?
ಹಾಲು ಮೂರು ಲೀಟರ್ ಐತಿ.
ಮೂರು ಲೀಟ್ರ್ ಇದೆ. ಓಕೆ, ಲಾಸ್ಟ್ ಏ ಬರ್ತಾನೆ, ಲಾಸ್ಟ್ ಏನಾಗ್ಬೋದು ಹೇಳು?
ಲಾಸ್ಟ್ ಇಪ್ಪತ್ತೆರಡು ಇಪ್ಪತ್ಮೂರು ಬಂದು ಕೊಡ್ತಾನೆ.
ಅಷ್ಟೇನಾ? ಓಕೆ, ನಂಬರ್ ಹೇಳ್ಬಿಡು.
ಎಪ್ಪತ್ಮೂರು ಐವತ್ಮೂರು ಐವತ್ತೈದು ಅರವತ್ತೊಂದು ಐವತ್ತೆಂಟು
ಹಾಂ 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 ಅರವತ್ತೊಂದು ಐವತ್ತ ಎಂಟು.
ಒಂದರ ಕೊಡ್ತೀರಂಗೆ.
ಮಹಲ್ ತಳಿ ಇದೆ ಸ್ನೇಹಿತರೆ,
ಈಗ ಎಲ್ಲದೈತಿ.
ತುಂಬ ಚಂದ ಐತಿ. ತಗೊಳೋದಿಲ್ಲ ಜವಾರಿ ಅಂತ ಅಣ್ಣವ್ರು ಹೇಳ್ತಿದ್ದಾರೆ.
ಜವರಿ ಆಕಳು ಒಳ್ಳೆ ಆಕಳು ನೋಡು.
ಚೆನ್ನಾಗೈತಲ್ಲ ಅಣ್ಣ?
ಏ ಒಳ್ಳೆ ಆಕಳು.
ರುದ್ರಪ್ಪಂದ ಇದೆ ಡೇಟು.
ಯಾವ ಊರಪ್ಪ? ಗಂಗರ್ಸಿ.
ಗಂಗ್ನರ್ಸರ್ ಅಂತೆ. ಹಾಂ ಹಾಂ ಅದೇ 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 ಅದೇ. ಎಷ್ಟನೇ ಹಲ್ಲಲ್ಲಿ ಐತಿ ಇದು? ಹಲ್ಲು ಸೌಕರ್ಯ ಹಲ್ಲಲ್ಲಿ ಎಷ್ಟೈತೆ?
ಅಲ್ಲಲ್ಲ ಬಾಯ್ಗಲ್ತೈತಿ.
ಬಾಯಿಗಳಿದೆ. ಸೂಲು ಏನು ಹೇಳಿದ್ರೆ ಹೇಳಿದ್ರೆ ಮೂರನೇ ಸೂಲು.
ಈಗ ಹೇಳೋರು ಮೂರನೇ ಸೂಲು.
ಒಂದು ಮೂರುವರೆ ನಾಲ್ಕು ಲೀಟ್ರ್ ಹತ್ರ ಐತೆ ಹಾಲು,
ಒಂದು ಮೂರು ಲೀಟ್ರ್ ಅಂತ ಪಕ್ಕ.
ಪಕ್ಕ ಐತೆ. ರೇಟ್ ಏನು ಕಟ್ಟಿದ್ರಿ?
ರೇಟ್ ನಲ್ವತ್ತೈದು ಹೇಳ್ತಾರೆ, ತಗೋನಾರ್ ಬೇಕಲ್ರಿ.
ಅದೇ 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 ಫೈನಲ್ ಏನು ಮೂವತ್ತಾಗುತ್ತಾ?
ಒಂದು ಮೂವತ್ತೈದು ಬಂದು ಕೊಡ್ದೆ, ತಗೋನಾರ್ ಬೇಕಲ್ಲ.
ಏ ನಂಬರ್ ಹೇಳು ಈಗ.
ನೀವೇ ತಗೊಂಡ್ ಹೋಗ್ರಿ ಯೂಟ್ಯೂಬ್
ಆಯ್ತು ಆಯ್ತು ಆಯ್ತು, ಫೋನ್ ನಂಬರ್ ಹೇಳ್ಬಿಡು. ನಮ್ಗೆ ನಂಬರ್ ಇದ್ರೆ ಕಳಿಸ್ತೀವಿ. ಸೇಲ್ ಆಗದೆ ಮನೆಗೆ ಗೊತ್ತು ಅಂದರೆ ನಂಬರ್ ಕೊಡ್ತೀವಿ.
Nine nine six double one two eight zero four seven one.
Nine six double one two eight zero four seven. ಗಂಗ್ನರ್ಸರು ಸ್ನೇಹಿತರೆ, ನಿಮ್ಗೆ ಏನಾದರೂ ಜವಾರಿ ಅಮೃತ್ ಮಹಲ್ ಬೇಕಾದಷ್ಟು ಚಂದ ಇರತಕ್ಕಂಥ ಬ್ರೀಡ್ ಬೇಕು ಅಂದರೆ, ಸಾದಿ ಇರ್ತಕ್ಕಂಥ ಬ್ರೀಡ್ ಬೇಕು ಅಂದರೆ ಮಾರ್ಕೆಟಲ್ಲಿದೆ. ಸೇಲ್ ಆಗಲಿಲ್ಲ ಅಂದರೆ ನೀವು ಕಾಲ್ ಮಾಡಿ ಅವ್ರ ಹತ್ರ ಮಾಹಿತಿ ಪಡ್ಕೊಂಡು ಹಸು ಖರೀದಿ ಮಾಡ್ಬೋದು. ಆಯ್ತು, ಒಳ್ಳೇದಾಗಲಿ. ಮೋಸ್ಟ್ಲಿ ಮಂಗಳೂರು ಸೈಡ್ ಬ್ರೀಡ ಇವು. ಉಡುಪಿ, ಮಂಗಳೂರು, ಶಿವಮೊಗ್ಗ ಈ ಕಡೆ ಸೈಡ್ ಬರುತ್ತೆ. ಸ್ವಲ್ಪ ಮುಂದೆ ತಗೊಳ್ಳಿ ಸೌಕರ್ಯ. ಹಾಂ ಹಾಂ ಸರಿ ಸರಿ. ಗಬ್ಬೈತಾ? ಹ್ಞೂ. ಸೂಲ್ ಎಷ್ಟನೇದು ಇದು?
ಈಗ ಎರಡನೇ ಸೋಲಿ ಕರ ಹಾಕಿದ್ರೆ ಎರಡನೇ.
ಓಹೋ, ಹಲ್ ಬಾಯಿ ಗುಡೈತಾ? ಕಡೆ ಹಲ್ಲು ಐತಿ. ಒಂದು ಎಷ್ಟು ಮೂರು ಲೀಟ್ರ್ ಸಿಗ್ಬೋದು ಹಾಲು?
ಹಾಂ, ಮೂರು ಲೀಟ್ರ್ ಬರ್ತೈತೆ ಅಣ್ಣ.
ಮೂರು ಲೀಟ್ರ್ ಸಿಗ್ಬೋದು. ಏನು ರೇಟ್ ಕಟ್ಟಿದ್ದೀರಿ?
ಅದಕ್ಕೆ ಮೂವತ್ತೆರಡು ಹೇಳ್ತೀವಿ ಅಣ್ಣ.
ಮೂವತ್ತೆರಡು. ಫೈನಲ್ ಬಂದರೆ
ಫೈನಲ್ ಒಂದು ಇಪ್ಪತ್ತೈದು ಇಪ್ಪತ್ತಾರು ಬಂದ್ರೆ
ಹದಿನೈದು ಹದಿನೆಂಟು ಈ ಥರ ಕೇಳ್ತಾರೆ ಹೆಂಗೆ? ಇಲ್ಲ, ಅದೇ ನಂಬರ್ ಕೊಡಿ ಸರ್, ಹೇಳಿ ನಂಬರ್ ಹೇಳಿ.
ಹೊಡ್ಕಾರ ಅಣ್ಣ. Nine double eight double zero double zero nine seven three eight seven three eight seven.
Nine double eight double zero nine seven three eight seven. Okay, ಯಾವ ಊರು ಬರುತ್ತೆ ಅಣ್ಣ?
Hirebudi Hirebudi ಅಣ್ಣ.
Okay okay, thank you. ಜವಾರಿ ಜವಾರಿ ಹಳ್ಳಿಕಾರ್ ರೂಪಾಯಿ ಬಣ್ಣ ಸಾದೆ ಐತಲ್ಲ, ಸಮಾಧಾನವಾಗಿದೆ, ಸಾದಿ ಆಗಿದೆ. ಅಣ್ಣವ್ರ ಕೈ ಆಡಿಸ್ತಾ ಇದ್ದಾರೆ.
ಹೇಳಿ ಬೇಕಾದಷ್ಟು. ಎಷ್ಟನೇ ಸೂಲು ಹಲ್ಲಿಂದಪ್ಪ ಇದು?
ಕಡೆ ಎಲ್ಲ ಐತ್ರಿ.
ಕಡೆ ಅಲ್ಲ?
ಹಾಂ, ಹಾಕಿದ ಮೂರನೇ ಕರ ರೀ.
ಹಾಂ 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 ಹಾಕಿದ ಮೂರನೇದಾ?
ಹಾಂ ರೀ, ಒಂದು ಮೂರು ಲೀಟ್ರ್ ಬರ್ತೈತಿ ಸರ್.
ಹಾಲಿಂದ ಹೆಂಗಿದೆ ಭರವಸೆ? ಮೂರು ಲೀಟ್ರ್ ಪರವಾಗಿಲ್ಲ ಅಲ್ಲ? ಓಕೆ, ಒಂದು ಹೊತ್ತಿಗೆ
ಇನ್ನೂ ಹದಿನೈದು ದಿನ ಬೇಕಾ?
ಇನ್ನು ಹದಿನೈದು ದಿವಸ ಬೇಕಾ? ಹ್ಞೂ ಹ್ಞೂ ರೇಟ್ ಏನು ಕಟ್ಟಿದ್ರಿ?
ಮೂವತ್ತೈದು ಸಾವಿರ ಹೇಳ್ತಾನೆ.
ಮೂವತ್ತೈದು ಸಾವಿರ. ಫೈನಲಾಗಿ ಬಂದರೆ ಹೆಂಗೆ ಬಿಡೋದು ಮಾತು?
ಮೂವತ್ತರ ಮಟ್ಟ ಬಂದ್ಬಿಟ್ಟು.
ಮೂವತ್ತರ ಮಟ್ಟ ಬಂದರೆ ಕೊಡ್ತೀವಿ. ಒಂದು ಇಪ್ಪತ್ತು ಇಪ್ಪತ್ತೆರಡು ಈ ಸೈ ಈ ಸೈಡ್ ಇಲ್ಲ. ಓಕೆ.
ಮೂವತ್ತರ ಮಟ್ಟ ಬಂದು.
ಹಾಂ, ನಂಬರ್ ಸಿಗುತ್ತಾ ಅಣ್ಣ? Number, phone number phone number ಹೇಳಿ ಹೇಳಿ ಹೇಳಿ.
ಹ್ಞೂ ರೀ, nine double six
Nine double double six triple three seven one eight zero.
triple three seven one eight zero.
ಏನಣ್ಣ ಹೆಸರು?
Shivappa ಅಂತೇಳಿ.
ಯಾವ ಊರು ಬರುತ್ತೆ?
ಹಂಸ್ಪ.
ಹಾನ್ಸ್ ಬಾವ್ಯಾರಾ? ಓಕೆ ಓಕೆ. ಅಣ್ಣ ಚಂದ ಐತಿ ನೋಡ್ರಿ.
ತಪ್ಪಲ್ಲ, ಎದುರು ಬೇಡ. ನಮ್ಮೂರ್ದ ಆಕಳ ಮೋಸ ಮಾಡಕ್ ನೀನೇ ಬೇಕಾ?
ಚಫ್ ಮಣಕ.
ಮೋಸ ಮಾಡೋದಾದ್ರೆ ನಿನ್ಗೆ ಹೇಳ್ತಿದ್ದೆ ನಾನು. ಮೋಸ
ಅಪ್ಪಿ ಎಷ್ಟನೇ ಸೂಲು ಹಲ್ಲಿಂದ ಇದು? ಹಾಂ, ಗೊತ್ತಿಲ್ಲ.
ಗೊತ್ತಲ್ಲ.
ಯಾರಿಗೆ ಗೊತ್ತಿದೆಯಾ? ಚೆನ್ನಾಗಿದೆ. ಗಬ್ಬನಾ? ಹೋಗ್ಲಿ, ಗಬ್ಬಲ್ಲ ಹಾಲ? ಅಯ್ಯೋ, ವ್ಯಾಪಾರ ಆಯ್ತು, ಸೋಲ್ಡ್ ಔಟ್.
ಏ ಈಗ ಸಿಕ್ಕ ನಾವು ನನಗೆ ಸಿಕ್ಕಲ್ಲ. ಅದಕ್ಕೆ ಮಾರಿರ್ತಾಗತ್ತೆ ಏನು
ಹೋಗ್ರಿ, ಒಳ್ಳೇದಾಗ್ಲತ್ಲೆ. ಸಿಗುತ್ತೆ ಸಿಗುತ್ತೆ ಸಿಗುತ್ತೆ. ಅಣ್ಣವ್ರು ತಗೊಂಡ್ರೆ ಯಜಮಾನ್ರು ತಗೊಂಡಾರ. ಆಯ್ತು, ಅವ್ರ ಖುಷಿ.
ಗೊತ್ತಿಲ್ಲ ನೀನು ನೀನು ಅವ್ನ ಮಾತು ಕೇಳ್ತೀನಿ, ನನ್ನ ಮಾತು ಕೇಳ್ತೀಯ.
ಚೆನ್ನಾಗಿದೆ ಹಾಲಿಂದ ಮೂವತ್ತು ಚಿಲ್ಲರ ಏನು ಪರವಾಗಿಲ್ಲ, ತಗೋಬೋದು.
ಇಷ್ಟಕ್ಕಾಗೈತೆ ಯಾವಾರ ಅಂತ.
ಒಂದಾಯ್ತು. ಹೋಯ್ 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 ಹೋಯ್.
ನನ್ನ
ಹಾಂ ಅಣ್ಣ, ಹಿಡಿತೀನಿ ಅಣ್ಣ, ಆಯ್ತು ತಗೊಳ್ಳೋಣ. ಆಯ್ತು ಬಿಡು ಅತ್ಲಾಗ, ಆಯ್ತು ಕ್ಲಿಯರ್. ಹ್ಞೂ ಸರ್, ಚೆನ್ನಾಗಿದೆ. ಯಾವ ಜರ್ಸಿ ಬರುತ್ತೇನು ಸರ್ ಇದು? ಗಬ್ಬನ ಹಾಲ ಇದು? ಹಾಲು ಮೂರು ಮಲೆ ಐತಾ ಇದು?
ಒಂದ್ ಮಲಿ ಪಂಚರ್ ಆಗಿತ್ರಿ.
ಪಂಚರಾ? ಮೂರು ಮಲೆ ಒಂದು ಪಂಚರು. ಹಾಲಿಂದ ಐತಿ. ಎಷ್ಟನೇ ಎಷ್ಟನೇ ಸೂಲು ಹಾಲಿಂದ ಇದು?
ಹಾಲು ನಾಲ್ಕು ಲೀಟರ್ ಹಾಲು ಐತಿ. ಹಾ, ಇದು ಎರಡನೇ ಕರ.
ಎಷ್ಟನೇ ಸೂಲು? ಎರಡನೇ ಕರನಾ? ಹಲ್ಲು ಆರು ಹಲ್ಲು ಇದೆ.
ಅಲ್ಲ, ಆರಲ್ಲ.
ಏನು ಈಗ ರೇಟ್ ಏನು ಕಟ್ತಾ ಇದ್ದೀರಿ?
ರೇಟ್ ಒಂದ್ ಇಪ್ಪತ್ತಾರು ಸಾವಿರ ಹೇಳ್ತಾ ಇದ್ದೀವಿ.
ಇಪ್ಪತ್ತಾರು ಸಾವಿರ. ಫೈನಲ್ ಆಗಿ ಬಂದರೆ ಏನಾದರೂ?
ಒಂದ್ ಇಪ್ಪತ್ತು ಸಾವಿರ ಮಟ್ಟ ಬಂದ್ರೆ
ಓಕೆ, ಇಪ್ಪತ್ತು ಸಾವಿರ. ಮೂರು ಮೊಲೆ ಇದೆ, ಒಂದು ಇಪ್ಪತ್ತೈದು ಆಸುಪಾಸು. ಹಾಂ ಬಿಡು ಬಿಡು ಬಿಡು, ಬೇಕಾದಷ್ಟು. ನಂಬರ್ ಕೊಡಿರಿ ಸರ್, ಕರೆ ಫೋನ್ ನಂಬರ್ ಇದ್ರೆ ಹೇಳಿ.
ನೋಡಿ, eight one five one eight four one five seven four.
Eight one five one eight four one five seven four. ಯಾವ ಊರು ಬರುತ್ತೆ ಸೌಕರ್ಯ?
ಇದು ಹಿರೇಕೆರೂರು.
ಹಿರೇಕೆರೂರ್ನವ್ರು. ಹಾಂ ಸ್ನೇಹಿತರೆ, ಎಚ್ ಎಫ್ ಇದೆ. ನಮ್ಮ ಸಬ್ಸ್ಕ್ರೈಬರ್ ಅಂತ ಅಂದರು, ಪರಿಚಯ ಮಾಡ್ಕೊಳ್ತೀನಿ. ಎಚ್ ಎಫ್ ಇಟ್ಕೊಂಡಿದ್ದಾರೆ ಮಾರ್ಕೆಟಲ್ಲಿ, ಹೆವಿ ಗಾತ್ರದ್ದು, ತುಂಬ ದೊಡ್ಡ ಜಾತಿ ಹೆಸರು ಹಿಡಿದಿದ್ದೀರಿ.
ಹ್ಞೂ ಹ್ಞೂ ಸಾಕು ಬಿಡಿ, ಸಾಕು ಬಿಡಿ, ಸಾಕು ಬಿಡ್ರಿ, ಸಾಕು ಬಿಡ್ರಿ. ಬ್ರದರ್, ಫಸ್ಟ್ ನಿಮ್ಮ ಹೆಸ್ರು ಕೇಳ್ಕೊಂಡು ಆರಂಭ ಮಾಡ್ತೀನಿ. ನಮ್ಮ ಸಬ್ಸ್ಕ್ರೈಬರ್ ಅಂದಾಗ ನಾನು ಪರಿಚಯ ಮಾಡ್ಕೊಳ್ಳಿಲ್ಲ ಅಂದರೆ ಹೆಂಗೆ ಚಂದ ಇದೆ. ನಿಮ್ಮ ಹೆಸರು ಸರ್?
ಬಸವರಾಜ್, Ron taluk Muddinagudi.
ಬಸವರಾಜ್, ಯಾವ ಊರಿಂದ? Thank you so much. First of all ಹೆಸರು ಕರೆದ್ರಿ, ಯಾರು ನನ್ನ ಹೆಸರು ಕರೆಯಲ್ಲ ಆಲ್ಮೋಸ್ಟ್ ಇಲ್ಲಿ. ಮಾಡಿದ್ರು. ಯಾ ಎಷ್ಟನೇ ಸೂಲಿಂದ ಇದು ಎಚ್ ಎಫ್ ಇದು?
ಮೂರನೇ ಸಲ.
ಮೂರನೇ ಸೂಲು. ಹಲ್ಲೇನು ಬಾಯಿ ಗುಡಿತಲ್ಲ? ಗಬ್ಬನ ಹಾಲು ಈಗ? ಹಾಲು ಎಷ್ಟು ಸಿಗ್ಬೋದು ಹಾಲು ಸಿಕ್ಕರೆ?
ಒಂಬತ್ತು ಲೀಟ್ರ್ ಐತ್ರಿ, ಒಂಬತ್ತು ಲೀಟ್ರ್.
ಎಷ್ಟು? ಒಂಬತ್ತು ಲೀಟ್ರ್ ಐತಿ, ಪರವಾಗಿಲ್ಲ. ಎರಡು ಹೊತ್ತಾ? ಓಕೆ, ಅಡ್ಡಿಲ್ಲ. ರೇಟ್ ಏನು ಕಟ್ಟಿದ್ದೀರಿ? ಬೆಲೆ ಬೆಲೆ ಏನು ಕಟ್ಟಿದ್ದೀರಿ? ನಲ್ವತ್ತು ಸಾವಿರ ಕಟ್ಟಿದ್ದೀರಿ. ಓಕೆ, ಬಸವರಾಜ್ ಅವ್ರ ಬಳಿ ಇರ್ತಕ್ಕಂಥ ಎಚ್ ಎಫ್ ನಲ್ವತ್ತು ಸಾವಿರ ಕಟ್ಟಿದ್ದಾರೆ. ಫೈನಲ್ ಬಂದರೆ ಎಷ್ಟು ಬರ್ಬೋದಪ್ಪ?
ಮೂವತ್ತೈದು ತನಕ.
ಮೂವತ್ತೈದಾ?
ಹಾಂ,
ಜಾಗ ಇಲ್ಲ, ಪೂರ್ತಿ ಹೆಸರು ತೋರ್ಸರ್ ನಿಂಗಂದ್ರೆ. ಅಯ್ಯೋ ಸಾರಿ ಅಮ್ಮ, ಹಿಂಗಿದೆ ಎಚ್ ಎಫ್ ನೋಡ್ತಾ ಇದ್ದೀರಲ್ಲ. ಅಣ್ಣ ಬಾ ಅಣ್ಣ ಬಾ ಅಣ್ಣ ಬಾ ಅಣ್ಣ ಬಾ ಅಣ್ಣ ಬಾ ಅಣ್ಣ. ಬಸವರಾಜ್ ನಂಬರ್ ಏನಾದರೂ ಕೊಡ್ತೀರಾ? ಹಸು ಬೇಕಾದರೆ ಫೋನ್ ಮಾಡ್ಬೋದು.
nine six eight six two one seven six seven six double four.
Nine six eight six two one seven six double four. Thank you Basavaraj, ಒಳ್ಳೇದಾಗಲಿ, ಆದಷ್ಟು ಬೇಗ ಸೋಲ್ಡ್ ಔಟ್ ಆಗಲಿ. ಹಾಂ ಬರ್ರಿ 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 ಬರ್ರಿ, ನೋಡೋಕಂತ ಹೋಗೋಣ. ಎಲ್ಲ ಹೆಚ್ಚು ಕಡಿಮೆ ಬೆಲೆ ರೇಟಿಂದ ಅಂತೀವಲ್ಲ, ಈ ಕಡೆ ಕಂಪ್ಯಾಕ್ಟ್ ಇರ್ತಕ್ಕಂಥ ಅಡರ್ ಹಿಡ್ಕೊಳ್ತಾ ಇದ್ದೀನಿ, ನೋಡೋಣ ಆದಷ್ಟು. ಏನಪ್ಪ ಹೀರೋ, ನಮಸ್ಕಾರ.
ನಮಸ್ಕಾರ.
ಹಾಲಿಂದ ಅನ್ಸುತ್ತೆ. ಕರು ಹೆಣ್ಣ ಗಂಡ?
ಗಂಡು.
ಗಂಡ ಗರು. ಓಕೆ, ಸೂಲು ಹಲ್ಲು ಏನೈತೆ ಹೇಳ್ಬಿಡು ಹಂಗೆ. ಹಾಂ, ಹಲ್ಲು ಬಾಯಿಗಳೈತಾ?
ಹಾಂ, ಬಾಯ್.
ಓಕೆ, ಹಾಲು ಎಷ್ಟು ಸಿಗ್ಬೋದು ಸಿಕ್ಕರೆ?
ಆರು ಲೀಟ್ರ್ ಕರೀತದೆ.
ಆರಾರು ಲೀಟ್ರ್ ಒಂದು ಹೊತ್ತಿಗೆ, ಎರಡು ಹೊತ್ತಿಗೆ? ಒಂದು ಹೊತ್ತಿಗೆ. ಫೈನಲ್ ಏನು ಕಟ್ಟಿದ್ರಿ ದುಡ್ಡು? ಸಾರಿ, ಫಸ್ಟ್ ದುಡ್ಡು ಏನು ಕಟ್ಟಿದ್ರಿ? ವ್ಯಾಪಾರ ಏನು ಮಾಡಿದ್ರಿ?
ಐವತ್ತೊಂದು ಸಾವಿರ ಹೇಳಿದೆ.
ಫೈನಲ್ ಆಗಿ ಬಂದರೆ?
ಒಂದು ನಲ್ವತ್ತರ ಮೇಲೆ ಬಂದ್ರೆ.
ಹೌದಾ, ಒಂದು ಮೂವತ್ತು ಮೂವತ್ತೈದು ಸಿಗಲ್ಲ ಹಂಗೆ.
ಇಲ್ಲ, ಹೆಚ್ಚು ಕಮ್ಮಿ ಕೊಡ್ತೀವಿ ಅಷ್ಟೇ ಅಂತಲ್ಲ.
ಓಕೆ, ನಂಬರ್ ಬೇಕಿತ್ತು ಅಷ್ಟೇ ಅಂತಲ್ಲ, ಹೆಚ್ಚು ಕಡಿಮೆ ಕೊಡ್ತೀರಿ. ನಂಬರ್ ಹೇಳ್ಬಿಡ್ರಿ ಬ್ರದರ್ ಹಂಗೆ.
ನಂಬರು
ಏ six three six two zero four eight five one nine. ನಿಮ್ಮದೇ ಕೊಡ್ರಿ, ಬೇರೆಯವ್ರು ಕೊಡೋದು.
ಚಂಗಿಲ್ಲ ಆಗಲ್ಲ. ಬಂದ್ರ ದುಡ್ಡು ಕಟ್ಕೊಂಡು ಒಂದ್ ನಿಮಿಷ ತಡ್ಕೊಳಂಗಿಲ್ಲಲ್ಲ ನೀವು.
ಗಿರ್ ಕ್ರಾಸು,
ಮಾರ್ಲಿದ್ರೆ ನಿಂತ್ಕೊಂಡಿರ್ತೀರ.
ಗಿರ್ ಕ್ರಾಸ್.
ಬೇರೆ ಮಾಡ್ತವೆ ಗಾಡಿ, ಹೇಳ್ತೇವೆ ಹೋಗ್ಕೊ ನಮ್ ಕೆಲ್ಸಕ್ಕೆ ನಾವು ಹಾಕ್ಯಂಬರ್ತಾರ ಅವ್ರು.
ಸಾಕರೆ ಮಂದಿ ಎಲ್ಲಾರು ಹಂಗೆ ಮಾಡೋದು, ಎಲ್ಲಾರು.
ಯಜಮಾನ್ರಿ ನಿಮ್ದು ಹಾಕಿರ? ಯಾರ್ದು ಅಂತ ಯಾರು ಇಲ್ಲ.
ಏ ಬರ್ಕ, ಅಲ್ಲಿ ಹೆಸರು ಫೋಟೋ ಎಲ್ಲ ಬರ್ಕ.
ಹೋಗೋಣ ಹೋಗೋಣ.
ಎಷ್ಟನೇ ಸೂಲು ಅಲ್ಲಿಂದ ಇದು? ಎರಡನೇ ಸೂಲ. ಹಲ್ಲು ಏನು ಮಾಡಿದೆ? ಸಮ ಮಾಡಿತ್ತಾ? ಗಬ್ಬನ ಹಾಲು ಈಗ? ಗಬ್ಬ. ಓಹೋ, ಎಷ್ಟು ದಿನ ಇಳಿಯೋಕ್ಕೆ? ಹದಿನೈದು ದಿವಸ ಹೋಗುತ್ತೆ. ರೇಟ್ ಏನು ಕಟ್ಟಿದ್ರಿ ಬೆಲೆ? ಐವತ್ತೈದು. ಕಡೆಯದಾಗ ಬಂದರೆ ನಾವೊಂದು ಮೂವತ್ತು ಮೂವತ್ತು ಇಪ್ಪತ್ತೈದು ಮೂವತ್ತು ಸಾವಿರ ಇಪ್ಪತ್ತೈದು ಒಳಗೆ. ಹಾಂ, ಅದಕ್ಕೆ ಹೇಳಿದ್ದು ನಾವು ಕೇಳೋದಕ್ಕೆ. ಹಾಂ,
ನಂತರ ಯಾರು ಬಂದ್ರೆ ಇಂಥಲ್ಲಿ ಐತಿ ಹೋಗ್ರಿ ಅನ್ನೋರು ಅವ್ರು.
ಅಷ್ಟೇ ಕರೆಕ್ಟ್ ಹೇಳಿದ್ರೆ ಯಜಮಾನ್ರಿಗೆ. ಸರಿ ಬಿಡಪ್ಪ, ಒಳ್ಳೇದಾಗಲಿ. ಈಗ ಲಾಸ್ಟ್ ಬಂದರೆ ಎಷ್ಟು? ಲಾಸ್ಟ್ ಮೂವತ್ತೈದರೊಳಗೆ ಸಿಗ್ತತಾ? ಸಿಗಲ್ಲ. ನಂಬರ್ ಏನಾದ್ರು ಹೇಳ್ರಿ ಯಜಮಾನ್ರೆ, ಫೋನ್ ನಂಬರು. ನಂಬರ್ ಇಲ್ಲ
ಏ ನಂಬರ್ ಐತವ್ರಿ ಅವ್ರದ್ದು.
ನಾ ಅಲ್ಲ? ಹಾಂ,
ಮಲೆನಾಡು ಸೇವಾ ಇದು ಗೀರಳ ಕ್ರಾಸ್.
ಕ್ರಾಸ್ ಬರುತ್ತೆ. ಚಂದ ಐತಣ್ಣ ಗಂಧಗಲೆಲ್ಲ ಏನು ಚಂದ ಬಿಟ್ಟೈತಿ. ಉಡುಪಿ ಮಂಗಳೂರು ಸೈಡ್ ಬರುತ್ತೆ ಇವೆಲ್ಲ. ಗಿರ್ ಮಿಕ್ಸ್ ಇದೆ ಅಣ್ಣ. ಎಷ್ಟನೇ ಸೂಲು ಅಲ್ಲಿಂದ ಇದು?
ಫಸ್ಟ್ನೇ ಸೂರು ಎರಡಲ್ಲ.
ಫಸ್ಟ್ ಸೂಲ? ಎರಡಲ್ಲ? ಎಷ್ಟು ಸಿಗ್ಬೋದು ಹಾಲು ಸಿಕ್ಕರೆ ಅಣ್ಣ?
ಮೂರು ಮೂರುವರೆ ಲೀಟ್ರ್ ಸಿಗುತ್ತೆ.
ಮೂರು ಮೂರುವರೆ ಲೀಟ್ರ್ ಸಿಗ್ಬೋದು. ಓಕೆ ಓಕೆ. ರೇಟ್ ಏನು ಕಟ್ಟಿದ್ರಿ ಅಣ್ಣ? ಮೂವತ್ತಾರು. ಫೈನಲಾಗಿ ಬಂದರೆ ಮೂವತ್ತೆರಡು. ಎರಡೂ ಬ್ರೀಡ್ ಅದೇ ಥರ ಇದ್ದಾವೆ. ನಂಬರ್ ಕೊಡಿ, ಏನಾದ್ರು ಯಾರು ಬೇಕು ಸೇಲ್ಡ್ ಆಗದೆ ಮನೆಗಿದ್ರೆ ಆ ಕಡೆ ಕಾಲ್ ಮಾಡ್ತಾರೆ ನಮ್ಮವರು.
Eight nine seven one six zero three nine six four.
Eight nine seven one six zero three nine six four ಅಣ್ಣ. ಓಕೆ, thank you ಅಣ್ಣ. ಫೈನ್. ಏನು ಹಸು ಖರೀದಿ ಮಾಡ್ತಾಯಿದ್ದೀರಾ? ಮಾಡಿ ಮಾಡಿ, ಒಳ್ಳೇದಾಗಲಿ. ಒಳ್ಳೆ ಹಸು ನೋಡ್ಕೊಂಡು ಖರೀದಿ ಮಾಡಿರಿ. ಗಿರ್ಲ್ಯಾಂಡ್ ಯಾರ್ದು ಸರ್? ಅಣ್ಣವ್ರದ್ದು. ಚಂದ ಐತಿ ಹಸು. ಹಾಲ ಗಬ್ಬ. ಬರ್ರಿ ಸಾ, ಎದ್ ಬರ್ರಿ ಸಾ, ಏನಾಗಲ್ಲ. ಒಳ್ಳೆ ಹಸು ಬಂದಾಗ ತೋರಿಸ್ಬೇಕಲ್ಲ.
ನೋಡ್ರಿ ಅಣ್ಣ,
ಚಂದ ಐತಿ. ಗಿರ್ಲ್ಯಾಂಡು ಬ್ರೀಡ್ ಇದೆ.
ನಾಲ್ಕಲ್ಲಾಗೈತೆ
ಹಾಂ ಹಾಂ ಹಾಂ. ಎಷ್ಟು ಹಲ್ಲು ಸೂಲು ಅಣ್ಣ?
ಅಣ್ಣ, ನಾಲ್ಕಲ್ಲಾಗೈತೆ.
ಹಲ್ಲು ಸೂಲು ಏನೈತಿ?
ಫಸ್ಟ್ನೇ ಸೂಲಣ್ಣ.
ನಾಲ್ಕಲ್ಲಾಗೈತಿ, ಫಸ್ಟ್ನೇ ಸೂಲು. ಹಾಲಿಂದ ಏನು ಭರವಸೆ ತಗೋಬೋದು ತಗೊಂಡ್ರೆ?
ಹಾಲು ಏಳು ಎಂಟು ಬರುತ್ತೆ ಅಣ್ಣ.
ಏಳು ಎಂಟು. ಗಬ್ಬ ಹಾಲು ಅಂದ್ರಲ್ಲ, ಗಬ್ಬ ಅಲ್ಲ? ಗಬ್ಬ. ಹ್ಞೂ, ಚೆನ್ನಾಗಿ ತುಂಬ ಲೆಂತ್ ಗಿಂತಿದೆ. ಗಿರ್ಗೆ H F mix cross breed. ಗಂಧಗಳು ನೋಡಿದ್ರೆ ಗೊತ್ತಾಗತ್ತೆ. ರೇಟ್ ಏನು ಕಟ್ತೀರಿ ಕಟ್ಟಿದ್ರೆ ನಿಮ್ಮ ಹಸುಗೆ?
ರೈಟ್ ಎಪ್ಪತ್ತಾರು ಹೇಳ್ತೀವಣ್ಣ,
ಎಪ್ಪತ್ತಾರು. ಫೈನಲಾಗಿ ಬಂದರೆ
ಒಂದು ಅರವತ್ತರ ಮೇಲೆ ಬಿಡ್ತೀವಣ್ಣ.
ನಲ್ವತ್ತರ ಮೇಲೆ. ಓಕೆ ಅಣ್ಣ.
ಅರವತ್ತು ಅರವತ್ತೈದ್ರ ಮೇಲೆ ಬಿಡ್ತೀವಿ.
ನಂಬರ್ ಏನೋ ಸಿಗುತ್ತಾ?
Nine six double one six nine zero five nine one.
Nine six double one six nine zero five nine ಒನ್ನಾ? Okay ಅಣ್ಣ.
ಗಿರ್ ಕ್ರಾಸ್. ಎಷ್ಟನೇ ಸೂಲು ಹಲ್ಲಿಂದಪ್ಪ?
ಇದು ಈಗ ಕರ ಹಾಕ್ಯಾರ ಮೂರನೇ ಸರ್.
ಈಗ ಕರ ಹಾಕಿದ್ರೆ ಮೂರನೇ ಸೂಲು, ಕಡೆ ಹಲ್ಲು. ಹಾಲು ಎಷ್ಟು ಕೊಡ್ಬೋದು?
ಹಾಲು ಏಳರಿಂದ ಎಂಟು ಲೀಟ್ರ್ ಬರ್ತದೆ.
ಓಕೆ, ಟೈಮ್ ಆಯ್ತಾ?
ತಿಂಗಳು ಟೈಮ್ ಇನ್ನೂ ತಿಂಗಳು ಟೈಮ್ ಐತಿ.
ಏಳರಿಂದ ಎಂಟು ಲೀಟ್ರ್. ರೇಟ್ ಏನು ಕಟ್ತಾ ಇದ್ದೀರಾ?
ರೇಟ್ ಬರೀ ನಲವತ್ತೈದು ಸಾವಿರ.
ನಲವತ್ತೈದು. ಸಾಹಿವಾಲ್ ಮಿಕ್ಸ್ ಬರುತ್ತಾ ಗಿರ್ ಮಿಕ್ಸ್?
ಸಾಹಿವಾಲ್ ಮಿಕ್ಸ್ ಬರ್ತೈತೆ.
ಹ್ಞೂ, ಸಾಹಿವಾಲ್ ಮಿಕ್ಸ್ ಬರುತ್ತೆ ಇದು. ಕೇವಲ ಹೌದಾ?
ನಾವು ರೈತರ್ರಿ.
ಕೇವಲ ನಲವತ್ತೈದು ಸಾವಿರ. ಹ್ಞೂ, ಪರವಾಗಿಲ್ಲ. ಫೈನಲ್ ಆಗಿ ಏನಾದ್ರು ಕಡೆಯದ ವ್ಯಾಪಾರ ಇಷ್ಟು ಕೇಳ್ತಾರೆ ಜನ ಅಂತ.
ನಲವತ್ತೆರಡು ಸಾವಿರ ಕೊಡ್ತಾನೆ.
ನಂಬರ್ ಏನೋ ಸಿಗುತ್ತಾನಪ್ಪ?
ನಂಬರ್ ಎಪ್ಪತ್ನಾಲ್ಕು ಜೀರೋ ಆರು ಇಪ್ಪತ್ತೇಳು ಮೂವತ್ತೇಳು ಎಂಬತ್ತೇಳು.
ಎಪ್ಪತ್ನಾಲ್ಕು ಜೀರೋ ಆರು ಇಪ್ಪತ್ತೇಳು ಮೂವತ್ತೇಳು ಎಂಬತ್ತೇಳು. ಸರಿಯಪ್ಪ. ಇದೆ ರಾಣೆಬೆನ್ನೂರ ಬೇರೆ ಊರ?
ಹಾಂ, ನಮ್ದು ಒಳ ಸಿರಿಗೆ.
ಒಳ್ಳೆ ಸಿರಿಗೇರಿ ಅವರು. ಜವಾರಿ ಯಾವ್ದು ಅಮೃತ್ ಮಹಲ್ ಬರುತ್ತೆ ಏನಲ್ಲ ಇದು?
ಕ್ರಾಸು ಬರ್ತದೆ.
ಕ್ರಾಸ್ ಬರುತ್ತೆ. ಪರವಾಗಿಲ್ಲ. ಈಗ ಗಬ್ಬನ ಗಬ್ಬ ಇದೆ. ಸೂಲು ಹಲ್ಲು ಏನಿದೆ?
ಇದು ಕಡೆಯಲ್ಲ,
ಕಡೆ ಹಲ್ಲು. ಮೂರನೇದ ಇಳಿದ್ರೆ ಎರಡನೇದ?
ಮೂರನೇದು.
ಮೂರನೇದು ಇಳಿದ್ರೆ. ಹಾಲು ಎಷ್ಟು? ಒಂದು ಮೂರ ನಾಲ್ಕ?
ನಾಲ್ಕು ಲೀಟ್ರ್ ಐತಿ.
ನಾಲ್ಕು ಒಂದು ಹೊತ್ತಿಗ. ರೇಟ್ ಏನು ಕಟ್ತಾ ಇದ್ದೀರಿ?
ಇದಕ್ಕೆ ಐವತ್ತೆಂಟು ಹೇಳ್ತೇವೆ.
ಐವತ್ತೆಂಟು ಬೆಲೆ ಕಟ್ಟಿರಿ. ಕಡೆಯದಾಗ ಬಂದರೆ ಎಷ್ಟಕ್ಕೆ ಆಗ್ಬೋದು ಬಿಟ್ಟರೆ ಇದು?
ನಲ್ವತ್ತೈದು ಬಂದ್ರೆ ಕೊಡೋದು.
ನಲ್ವತ್ತೈದು ಅಂದರೆ ಕೊಟ್ಬಿಡ್ತೀರಿ ಅಣ್ಣವ್ರು ಹೇಳ್ತಿದ್ದಾರೆ. ಓಕೆ, ಆಗ್ಬೋದು. ಒಂದು ಮೂವತ್ತೈದು ಆಸುಪಾಸು ಏನು ಸಿಗಲ್ಲ.
ಸಿಗೋದಿಲ್ಲ.
ನಂಬರು ಎಪ್ಪತ್ತು ತೊಂಬತ್ತು ಇಪ್ಪತ್ತೊಂಬತ್ತು ನಲವತ್ತೈದು ಮೂವತ್ತೈದು.
ಎಪ್ಪತ್ತು ತೊಂಬತ್ತು ಇಪ್ಪತ್ತೊಂಬತ್ತು ನಲವತ್ತೈದು ಮೂವತ್ತೈದು.
ಧನ್ಯವಾದ ಅಣ್ಣ. ಜರ್ಸಿ ಚೆನ್ನಾಗಿದೆ, ಸೂಪರ್.
ಹ್ಞೂ ಸರ್.
ನಿಮ್ದಾ?
ಹ್ಞೂ, ಇನ್ನೂ ಹಲ್ಲು ಮಾಡೀನಿ ರೀ.
ಸೂಲು ಹಲ್ಲು ಏನೈತೆ ಅಣ್ಣ ಇದು? ಹಾಂ, ಕಡೆ ಏನು ಚಂದ ಐತಣ್ಣ. ಗಬ್ಬ ಅಲ್ಲ,
ಹಾಂ, ನಮ್ದು ಸೌಕರ್ ಐವತ್ತೆಂಟು ಐತಿ ಕೇಸ್. ಇನ್ನೂ ಹಲ್ಲು ಮಾಡಿಲ್ಲ,
ಅಲ್ಲಿ ಮಾಡಿರ್ತಕ್ಕಂಥ ಬ್ರೀಡು ಡಿಮ್ಯಾಂಡ್ ಕ್ರಿಯೇಟ್ ಮಾಡೈತಿ.
ಇನ್ನೂ ಹಲ್ಲು ಮಾಡಿಲ್ಲ.
ಫಸ್ಟ್ ಲ್ಯಾಕ್ಟೇಷನ್ ಬಿಟ್ಟರೆ ಎಷ್ಟಕ್ಕೆ ಬಿಡ್ಬೋದು ನೀವು ಫೈನಲ್ ಆಗಿ?
ಅದ ಐವತ್ತೆರಡು ರೀ.
ಐವತ್ತೆರಡು ಫೈನಲ್. ಚಂದ ಐತೆ ಬಿಡ್ರಿ ಜರ್ಸಿ, ಸಖತ್ತಾಗೈತೆ.
ಹಾಕದೈತಿ.
ಹ್ಞೂ, ಚೆನ್ನಾಗಿ ಎಲ್ಲ ಈ ಥರ ಬಂದಾಗ ತ ಆಯ್ಕೆ ಮಾಡ್ಬೇಕು ಜನ, ಚಂದ ಇರ್ತಾವೆ. ನಿಮ್ಮ ನಂಬರ್ ಏನು ಕೊಡ್ರಿ, ಸೇಲ್ ಆಗಲಿಲ್ಲ ಅಂದರೆ ಆ ಕಡೆ ಫೋನಾದರೂ ಮಾಡಿ ತಗೊಳ್ಳೋರು ಇರ್ತಾರೆ ತುಂಬ ಜನ.
Triple eight ರೀ four zero four zero seven four one.
Triple eight four zero four zero seven four one. ಅಣ್ಣವರು ಯಾವ್ರು ಲೋಕಲ?
Devi sir.
ದೇವಿ ಹೊಸೂರ್ನವ್ರು. ಒಳ್ಳೇದಾಗ್ಲಿ ಅಣ್ಣ.
ಅನ್ಕ ಬಿಡ್ತೀರಿ.
ಸ್ವಲ್ಪ ಮುಂತಾಗ ನೋಡ.
ಎಚ್ ಎಫ್ ಅಲ್ಲಿ ಇದೆ. ಎಷ್ಟನೇ ಸೂಲು ಅಲ್ಲಿಂದ ರೀ ಸೌಕರ್ಯ ಇದು?
ಇದು ಎರಡನೇ ಸೋಲ್ ಸೌಕರ್, ಆರಲ್ಲ ಐತಿ.
ಆರ್ ಎಲ್ ಪಟ್ಟೆ, ಫುಲ್ ಡಿಮ್ಯಾಂಡು, ಶಾರ್ಟ್ ನಿಪ್ಪಲ್ಲು, ತೊಟ್ಟು, ಆರಲ್ಲು.
ಹಾ, ಆರಲ್ಲಿ ಇದೆ ರೀ.
ಮೊದಲನೇ ಲ್ಯಾಕ್ಟೇಷನ್ ಏನಾದರೂ?
ಆರೂವರೆ ಲೀಟ್ರ್ ಹಾಲು ಕೊಟ್ಟದ.
ಶಬಾಷ್. ಒಂದೊತ್ತಿಗ? ಹ್ಞೂ ಹ್ಞೂ ನೀವೇನಪ್ಪ ರೇಟ್ ಕಟ್ತಾ ಇದ್ದೀರಿ?
ರೇಟ್ ಅರವತ್ತೆಂಟು ಹೇಳಿದ್ದೀವಿ ರೀ.
ಫೈನಲ್
ಫೈನಲ್ ಹೆಚ್ಚು ಕಡಿಮೆ ಬಂದ್ರೆ ಗಿರಾಕಿ.
ಹೆಚ್ಚು ಕಡಿಮೆ ಒಂದು ಮೂವತ್ತೈದು ನಲ್ವತ್ತು ಎಷ್ಟು ಆಗ್ಬೋದು ಆದರೆ? ಹ್ಞೂ ನಲ್ವತ್ತರ ಆಸುಪಾಸು. ಇದು ಹಿಂಗೆ ಹೇಳಿದ್ರೆ ಆಯ್ತು, ಖುಷಿ ಆಯ್ತು, ಅಡ್ಡಿ ಇಲ್ಲ. ಒಂದು ಬೆಲೆ, ಒಂದು ವ್ಯಾಲ್ಯೂಬಲ್ ಪ್ರೈಸ್ ಹೇಳಿದ್ವಿ. ನಂಬರ್ ಕೊಡೋ ಮರೆ, ಏನಾಗಲ್ಲ.
Seven four zero six four seven four five nine four.
Seven four zero six four seven four five nine four. ಯಾವ್ರು ಬರುತ್ತಪ್ಪ ಹೀರೋ? ಹಾನ್ಸ್ಬಾವಿ ಸೌಕರ್. ನಮ್ಮ ಹೊಳಲೂರು ನಿಖಿಲ್ ಬಳಿ ಇರ್ತಕ್ಕಂಥ ಹಸುಗಳು ತೋರಿಸ್ತಾ ಇದೀವಿ. ಭಾರಿ ಫೇಮಸ್ ಮಾಡಿಬಿಟ್ರೆ ವಿಡಿಯೋದಲ್ಲಿ. ಒಂದುಗಳೇ ಎರಡು ಬಿಡ ಅಣ್ಣ ತಡೀರಿ. ಸೋಲ್ಡ್ ವ್ಯಾಪಾರ ಆಯ್ತಾ ಎರಡುವಾ? ಎಷ್ಟನೇ ಸೂಲು ಅಲ್ಲಿ ನಾವು ಇವು?
ಅವು ಫಸ್ಟ್ ಸೋಲು, ಅದು ಇದು ಎರಡನೇ ಸೋಲು.
ಎರಡನೇ ಸೂಲ? ಅಯ್ಯ ಬಿಡು, ಚಂದ ಐತೆ, ಸೋಲ್ಡ್ ಆಗಿತ್ತು ಅಂತತ್ಲ, ಹೋಗ್ಲಿ.
ಅಲ್ಲಿ ನಮ್ಮನ್ನ ಡೆಂಗಕ್ ಬಂತ
ನಂಬರ್ ಕೊಡಲ್ ಬಿಡು, ಹೋಗ್ಲಿ ಅತ್ಲ, ಕೊಡ್ಬ್ಯಾಡ್ರಿ. ಸೋಲ್ಡ್ ಔಟ್ ಆಗಿತ್ತು, ವ್ಯಾಪಾರ ಆಗೈತೆ.
ತಗೊಂಡಿರ ಅವ್ರದ್ದೇ ನಂಬರ್ ಕೊಟ್ಬಿಡ ಬೇಡ.
ಇವೆರಡು ಅಲ್ಲ ನಾಟಿ ಕ್ರಾಸ್.
ನಾಟಿ ಕ್ರಾಸ್ ಇದು.
ಯಪ್ಪ, ಒಂದು ನಾಟಿ ಕ್ರಾಸ್, ಇನ್ನೊಂದು Jersey cross. Okay okay okay.
ಯಾರ್ದ್ರಿ? ಹೆಂಗ ಸೌಕರ್ಯ?
Holalur ಅವ್ರದ್ದು, ನಿಖಿಲ್ ಅವ್ರದ್ದು. ಜರ್ಸಿ ಕ್ರಾಸ್ ಏನಾಗುತ್ತೆ ನಿಖಿಲ್ ಸಾಹೇಬ್ರೆ?
ಒಂದು ಐವತ್ತೈದು ಬಂದ್ರೆ ಕೊಡೋದು ಸರ್.
ಐವತ್ತೈದು ಬಂದರೆ ಬಿಡೋದು. ಎಷ್ಟನೇ ಸೂಲು ಅಲ್ಲಿಂದ?
ಇದು ಈಗಲೇ ಹಾಕಿದ್ರೆ ಮೂರನೇ ಸೋಲು.
ಮೂರನೇದಾ?
ಹಾಂ, ನಾವು ಸುಳ್ಳು ಬಳ್ಳಿ ಹೇಳಲ್ಲ.
ಓಕೆ ಬಾಸ್, ಓಕೆ. ಏನು ಬಾಯಿಗುಡಿ ಇರ್ತದೆ ಅದು.
ಹ್ಞೂ, ಬಾಯಿ ಬಿಡಿ.
ಅದು ನಾಟಿ ಕ್ರಾಸ್ ಏನಾಗ್ಬೋದು?
ಹಾಂ, ಎರಡನೇ ಸೋಲು ಅದು ನಲ್ವತ್ತೈದು ಬಂದ್ರೆ ಕೊಡೋದು.
ಜರ್ಸಿ ಮಿಕ್ಸ್ ಐತಲ್ಲ, ಕಾಂಕ್ರೇಜ್ ಕಾಂಕ್ರೇಜ್ ಮಿಕ್ಸ್ ಐತಿ.
ಹಾಂ, ಕಾಂಕ್ರ ಅದು ಕಾಂಗೈ ಅಂತ ಬರ್ತದೆ. ಹ್ಞೂ ಹ್ಞೂ
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹಾಂ, ಕಾಂಗ್ರೇಜ್ ಮಿಕ್ಸು.
ಅದು ಕಾಂಕ್ರೀಟ್ ಮಿಕ್ಸ್ ಇದೆ ಸ್ವಲ್ಪ, ಅದು ಜವಾರಿ ಆಕಳಲ್ಲಿ ಹುಟ್ಟಿರೋದಕ್ಕೆ ಆ ಥರ ಸೈಜ್ ಕಮ್ಮಿ ಬಂದಿದೆ.
ಹಾಂ, ಅದು ಗೊತ್ತಾಯ್ತು ಬಿಡು, ಗೊತ್ತಾಯ್ತು ಬಿಡು. ಹಾಂ, ಇದೆಷ್ಟು ಸೂಲು ಅಲ್ಲಿಂದ ಇದು?
ಎರಡನೇ ಸೋಲು ಸರ್ ಇದು, ಆರಲ್ಲ ಐತಿ ಈಗ.
ಎರಡನೇದಾ? ಆರಲ್ಲು ಬ್ರೀಡು ಪಡ್ಡಿ.
ಹ್ಞೂ,
ಹ್ಞೂ, ಧೂಳು. ರೇಟ್ ಏನಾಗುತ್ತೆ ಜೋಡಿ?
ಜೋಡಿ ಒಂದು ಹತ್ತು ಬಂದ್ಬಿಟ್ಟು ಕೊಟ್ಬಿಡೋದು.
ಜೋಡಿ ಒಂದು ಹತ್ತು.
ಹ್ಞೂ,
ಜೋಡಿ ಒಂದು ಎಂಬತ್ತು ತೊಂಬತ್ತು ಹತ್ರ ಆಸ್ಪಾಸ್ ಇಲ್ಲ.
ಹೆಚ್ಚು ಕಡಿಮೆ ಕೊಡೋದು ಬಂದರೆ.
ಆಯ್ತು, ನಂಬರ್ ಕೊಟ್ಬಿಡಿ ಹಂಗೆ.
Seven six one eight seven five zero four eight one.
Seven six one eight seven five zero four eight one. Okay boss. Nitin Malnad ಗಿಡ್ಡ ಸಾಹಿವಾಲ್ ಇದೆ ಕ್ರಾಸು. ಏ ಎಷ್ಟನೇ ಸೂಲು ಹಲ್ಲಿನ ಚಿನ್ನ ಇದು?
ಎರಡೆಲ್ಲ ಆಗೈತಣ್ಣ ಈಗ.
ಎರಡಲ್ಲಾಗೆ ನೋಡಿ, ನೀವೇ ಅಷ್ಟೇ ಕಂಡ್ರೆ ಚಂದ ಇರುತ್ತೆ ಬಿಲ್ಡಿಂಗ್ ಹಿಡ್ಕೊಂಬರ್ತೀರಿ. ಎರಡಲ್ಲಿಂದಂತೆ.
ಹೊಡೆದಾಟ ಬೇಡ, ಹೊಡೆದಾಟ ಬೇಡ, ಹೊಡೆದಾಟ ಮಾಡಬಾರ್ದು. ಬೆಲೆ ಏನು ಕಟ್ಟಿದ್ಯಪ್ಪ? ಹೋಗ್ಲಿ ಬಿಡೋರು.
ಅರವತ್ತೈದು ಹೇಳ್ತಿದ್ದೀನಿ ಅಣ್ಣ.
ಅರವತ್ತೈದಾ?
ಹಾಂ,
ಹ್ಞೂ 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 ಫೈನಲ್ ಆದರೆ ಏನಾಗ್ಬೋದು ಬಂಗಾರ?
ಕೊಡೋದು ಹೆಚ್ಚು ಕಮ್ಮಿ ಅಣ್ಣ.
ಹೆಚ್ಚು ಕಡಿಮೆ ಒಂದು ನಲ್ವತ್ತೈದು ಸಮೀಪ,
ಏ ಅಲ್ಲಿಗೆ ಯಾರು ಕೊಡ್ತಾರೆ? ಇನ್ನು ಕರ
ಐವತ್ತು ಸಮೀಪ ಇದೆ. ಗಬ್ಬ ಇಲ್ಲ?
ಅಲ್ಲ, ಇನ್ನು ಈ ಎರಡಲ್ಲ ಇನ್ನು ಕರನ ಅಣ್ಣ ಅದೇ.
ಅದೇ ಅದೇ ಚೊಚ್ಚಲ ಅನ್ಸುತ್ತಲ್ಲ. ನಂಬರ್ ಕೊಡಲ್ಲ ನೀವು?
ಆಯ್ತಾ ಅಣ್ಣ, nine double one zero four one nine one zero two zero two.
ಹೇಳಿ. Nine double one zero four one nine one zero two. ಎರಡು ಎಚ್ ಎಫ್ ಹಾಲ್ ಬ್ಲಾಕು, ಒಂದು ವೈಟ್ ಜರ್ಮನ್ ಮಿಕ್ಸ್ ಬ್ರೀಡ್ ಇದೆ. ಅಣ್ಣ ತಡಿ ಅಣ್ಣ. ಅಣ್ಣ ಜೋಡಿ ಏನು ಹೇಳ್ತಾ ಇದ್ದೀರಿ?
ಅಣ್ಣ, ಏನು ಹೇಳ್ಬೇಡ, ವಾಟ್ಸಪ್ ಹಾಕಿ ಅಲ್ಲೆಲ್ಲ ಕಳಿಸ್ತಾರಂತ ಇವ್ರು. ಇವ್ರಿಗೆ ಸಂಬಳ ಬರುತ್ತೆ.
ಅಯ್ ಏನಿನ್ನ ಸಂಬಳ? ಆಯ್ತು ಆಯ್ತು, ಸಂಬಳ ಬರುತ್ತೆ. ಆಯ್ತಪ್ಪ. ಯಾವ ಮಾಹಿತಿ ಕೊಡದೇ ಇದ್ರು ಬೇಡ, ಅಡ್ಡಿ ಇಲ್ಲ. ಮಾರ್ಕೆಟಲ್ಲಿ ಮಾಹಿತಿ ಸಿಗೋದಿಲ್ಲ ಸರಿಯಾಗಿ, ಇಲ್ಲ ಒಂದಿಬ್ಬರು ಮೂವರಿಂದ ಎಲ್ಲರೂ ಸಿಕ್ಕೊಡ್ತಾರೆ. ಜರ್ಮನ್ ಬ್ರೀಡ್.
ನೀ ಬಾ ಅಲ್ಲಿ ಅವ್ನ ಬಯ್ಯ. ಈಗ ಈಗ ಎಳ್ಕೊಂಡು ಹೋಗ ನಿನ್ನ ಯಾಕೆ?
ಅಜ್ಜ ಎಷ್ಟನೇ ಸೂಲಿಂದ ಅಜ್ಜ ಇದು? ಮಾರ್ಕೆಟಲ್ಲಿ ಗಲಾಟೆ ಜಾಸ್ತಿನೇ, ಜಗಳ ಗಿಗಳ ಇದ್ದಿದ್ದೆ. ಎಷ್ಟಿದಪ್ಪ ಇದು?
ನಿನ್ನ ಹೇಳೋದು
ನಿನ್ನೆ ಎಳ್ದೈತಾ? ಎಷ್ಟನೇ ಸೂಲಿಂದ ಇದು?
ಎರಡನೇ ಸುರು
ಎರಡನೇ ಸೂಲು. ಹಲ್ಲೇನು ಮಾಡಿದಪ್ಪ?
ಆರಲ್ಲ
ಆರಲ್ಲು. ಹಾಲಿಂದ ಏನಿದೆ ಭರವಸೆ?
ಹನ್ನೊಂದು
ಹನ್ನೊಂದು. ವೆರಿ ಗುಡ್. ಒಂದು ದಿನಕ್ಕ ಒಂದು ಹೊತ್ತಿಗ?
ಒಂದು ಹೊತ್ತಿಗೆ.
ಹಾಂ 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 ಹಿಂಗಿದೆ ಅಂತ ನೋಡಪ್ಪ. ಏನು ರೇಟ್ ಕಟ್ಟಿದ್ರಿ ಬಂಗಾರ? ಬೆಲೆ ಏನು ರೇಟ್?
ಒಂದು ಲಕ್ಷ ಐದು ಸಾವಿರ ರೂಪಾಯಿ.
ಫೈನಲ್ಲು?
ಫೈನಲ್ ಒಂದು ಲಕ್ಷ.
ಓಕೆ. ನಂಬರ್ ಸಿಗುತ್ತೇನಪ್ಪ? ಹೇಳು.
Six three six two zero double six seven nine three.
Six three six two zero double six seven nine three.
ಯಾವ channel?
Aru Arfa pet vlog YouTube channel. Aru ಅರ್ಫಾದವ್ರು sir. ಹೆಣ್ಗರ ಏನು ರೇಟಿಗೆ ತಗೊಂಡ್ರ? ತಗೊಂಡ್ರ ರೇಟಿಗೆ? ಯಾವ ರೇಟಿಗೆ ತಗೊಂಡ್ರ? ಎಂಟು ಸಾವಿರ ತಗೊಂಡ್ರ? ಚೆನ್ನಾಗಿತ್ತು. ಕೊಡೋದೈತಾ? ಎಷ್ಟು ಕೊಡ್ತೀರಿ ಕೊಟ್ಟರೆ?
ಐದ್ನೂರು ರೂಪಾಯಿ ಹೆಚ್ಚು ಕಮ್ಮಿ ಕೊಡೋದ.
ಹಾಂ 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 ನಂಬರ್ ಕೊಡು ಆ ಕಡೆ, ನಮ್ಮ ಯೂಟ್ಯೂಬ್ ಚಾನಲಿಂದ ಫೋನ್ ಮಾಡ್ತಾರೆ, ನಿಜವಾಗ್ಲೂ ತಗೊಳ್ತಾರೆ, ಖರೀದಿ ಮಾಡ್ತಾರೆ. ಆಯ್ತಾ ನಂಬರ್ ಹೇಳಿ number.
Seven eight two nine double five six eight six three.
Seven eight two nine double five six eight six three. ನೋಡಪ್ಪ, ಹೇಳೋಣ. ಹಸು ಮಾರುಕಟ್ಟೆ.